ಕೋಲಾರ ನಗರದ ಮೆಕ್ಕೆ ವೃತ್ತದ ಬಳಿ ಆಕ್ಸಿಸ್ ಮ್ಯಾಕ್ಸ್ ಲೈಫ್ ಇನ್ಶೂರೆನ್ಸ್ನ ನೂತನ ಶಾಖೆಯನ್ನ ಇಂದು ವಿದ್ಯುಕ್ತವಾಗಿ ಉದ್ಘಾಟಿಸಲಾಯಿತು. ದೇಶದಾದ್ಯಂತ ದೇಶದಾದ್ಯಂತ ಐನೂರು ಶಾಖೆಗಳನ್ನು ಹೊಂದಿರುವ ಆಕ್ಸಿಸ್ ಬ್ಯಾಂಕ್ನ ಆಕ್ಸಿಸ್ ಮ್ಯಾಕ್ಸ್ ಲೈಫ್ ಇನ್ಶೂರೆನ್ಸ್ ತನ್ನ ಇಪ್ಪತ್ತೈದನೇ ವರ್ಷದ ಸಿಲ್ವರ್ ಜುಬ್ಲಿ ಪ್ರಯುಕ್ತ ಇನ್ನೂರ ಐನೂರ ಒಂದನೇ ಶಾಖೆಯನ್ನ ಕೋಲಾರದಲ್ಲಿ ಪ್ರಾರಂಭಿಸಿದೆ. ಇನ್ಶೂರೆನ್ಸ್ನ ಕಂಪನಿಗಳ ಪೈಕಿ ನಮ್ಮ ಕಂಪನಿ ಮೊದಲ ಸ್ಥಾನದಲ್ಲಿದೆ ಎಂದು ಆಕ್ಸಿಸ್ ಮ್ಯಾಕ್ಸ್ ಲೈಫ್ ಇನ್ಶೂರೆನ್ಸ್ನ ಮುಖ್ಯಸ್ಥರು ಹರ್ಷ ವ್ಯಕ್ತಪಡಿಸಿದರು. ಮಕ್ಕಳಿಗಾಗಿ ಎಜುಕೇಷನ್ ಇನ್ಶೂರೆನ್ಸ್ನ ಇನ್ಕಮ್ ಪ್ರೊಟೆಕ್ಷನ್ ಸೇರಿದಂತೆ ಹಲವು ಉತ್ತಮ ಭವಿಷ್ಯ ರೂಪಿಸುವ ಯೋಜನೆಗಳು ನಮ್ಮಲ್ಲಿವೆ. ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಇದೇ ಸಂದರ್ಭದಲ್ಲಿ ಸಲಹೆ ನೀಡಿದ್ದಾರೆ. ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡಿದ ಜೆಡಿಎಸ್ ಮುಖಂಡ ಸಿ ಸಿಎಂಆರ್ ಶ್ರೀನಾಥ್, ಪ್ರತಿಯೊಬ್ಬರೂ ಇಂದು ಬ್ಯಾಂಕಿಂಗ್ ವ್ಯವಸ್ಥೆಯನ್ನ ಬಳಸುತ್ತಿದ್ದಾರೆ. ಸಾರ್ವಜನಿಕರು ಮತ್ತು ಬ್ಯಾಂಕ್ಗಳ ನಡುವೆ ಅವಿನಾಭಾವ ಸಂಬಂಧವಿದೆ ಎಂದು ಬಣ್ಣಿಸಿದ್ದಾರೆ. ಎಲ್ಲ ವರ್ಗದ ಜನರು ಬ್ಯಾಂಕಿಂಗ್ನೊಂದಿಗೆ ಕೈಜೋಡಿಸಿ ಅದರಲ್ಲಿರುವ ಯೋಜನೆಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಇದರಿಂದ ಸಂಸ್ಥೆ ಆರ್ಥಿಕವಾಗಿ ಇನ್ನಷ್ಟು ಬೆಳೆಯಲು ಸಹಕಾರಿಯಾಗುತ್ತದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಇದೇ ವೇಳೆ ಮಾತನಾಡಿದ ಸ್ಥಳೀಯ ಮುಖಂಡರು, ವಿಮಾ ಯೋಜನೆಗಳು ಜನರ ಆರ್ಥಿಕ ಭದ್ರತೆಗೆ ಹೇಗೆ ನೆರವಾಗುತ್ತವೆ ಎಂಬುದನ್ನು ವಿವರಿಸಿದರು. ಸಾರ್ವಜನಿಕರು ಇಂತಹ ಯೋಜನೆಗಳ ಬಗ್ಗೆ ತಿಳಿದುಕೊಳ್ಳುವುದು ಮತ್ತು ಅವುಗಳನ್ನು ಸದುಪಯೋಗಪಡಿಸಿಕೊಳ್ಳುವುದು ಅಗತ್ಯವಾಗಿದೆ ಎಂದು ಹೇಳಿದರು. ಹೊಸ ಶಾಖೆ ಪ್ರಾರಂಭವಾಗುವುದರಿಂದ ಸ್ಥಳೀಯರಿಗೆ ವಿಮಾ ಸೌಲಭ್ಯಗಳು ಸುಲಭವಾಗಿ ದೊರೆಯಲಿವೆ. ಕಾರ್ಯಕ್ರಮದಲ್ಲಿ ಆಕ್ಸಿಸ್ ಮ್ಯಾಕ್ಸ್ ಲೈಫ್ ಇನ್ಶೂರೆನ್ಸ್ನ ಹಿರಿಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ವಿಮಾ ಯೋಜನೆಗಳ ಕುರಿತು ಮಾಹಿತಿ ನೀಡಲಾಯಿತು ಮತ್ತು ಗ್ರಾಹಕರಿಗೆ ವಿವಿಧ ಸೌಲಭ್ಯಗಳ ಬಗ್ಗೆ ವಿವರಿಸಲಾಯಿತು.
ಫಿಕ್ಸ್ಡ್ ಟೈಮಿಂಗ್ಸ್ ಅನ್ನೋದಿರಲ್ಲ. ಟೈಮಿಂಗ್ಸ್ ಇಲ್ದಿರ ಅವರು ದುಡಿಮೆಯನ್ನು ಪಡೀಬೋದು ಒಂದು. ಎರಡನೇದು ಏನು ಅಂತಂದ್ರೆ ಫ್ಲೆಕ್ಸಿಬಲ್ ಟೈಮ್. ಅವ್ರು ಯಾವ ಟೈಮಲ್ಲಿ ಫ್ರೀ ಇರ್ತಾರೋ ಆ ಟೈಮಲ್ಲಿ ಅವರು ತಮ್ಮ ಫ್ರೀ ಇರೋ ಟೈಮ್ ನಮ್ಮಲ್ಲಿ ಸ್ಪೆಂಡ್ ಮಾಡ್ಬೋದು. ಈ ಸ್ಪೆಂಡ್ ಮಾಡೋದ್ರಿಂದ ಅವರಿಗೆ ಒಂದು ಆದಾಯ ಸೋರ್ಸ್ ಅನ್ನೋದು ಇಲ್ಲಿ ಜನರೇಟ್ ಆಗುತ್ತೆ. ನೆಕ್ಸ್ಟ್, ಈ ಎಂಪ್ಲಾಯ್ಮೆಂಟ್ ಅಲ್ಲಿ ಪಾ ಇವರು ಫ್ಲೆಕ್ಸಿಬಲ್ ಟೈಮಲ್ಲಿ ಮಾಡ್ತಿದ್ರೇನು ಅವರಿಗೆ ಫ್ರೀಕ್ವೆಂಟ್ ಆಗಿ ಪ್ರಮೋಷನ್ಸ್ ಅನ್ನೋದು ಇರುತ್ತೆ. ಸೊ ಇದರಿಂದ ಕೋಲಾರ ಜನತೆಗೆ ತುಂಬಾನೇ ಸಹಾಯ ಆಗುತ್ತೆ. ನೆಕ್ಸ್ಟ್, ಆಕ್ಸಿಸ್ ಮ್ಯಾಕ್ಸ್ ಇವತ್ತು ನಾವು ನೋಡಿದ್ರೆ ಇದು ಇಪ್ಪತ್ನಾಲ್ಕು ಇನ್ಸೂರೆನ್ಸ್ ಕಂಪನಿಯಲ್ಲಿ Axis Max Life is number one claim ratio ಇರೋ ಕಂಪನಿ. ಆ ಕಂಪನಿ ನಮ್ಮ ಕೋಲಾರಲ್ಲಿ ಕೋಲಾರಲ್ಲಿ ಇರೋದು ನಮ್ಗೆ ತುಂಬಾನೇ ಖುಷಿ ಆಗುವ ವಿಷಯ.
ಹೇಳಲಿಕ್ಕೆ ಇಷ್ಟಪಡ್ತೇನೆ, ನಮ್ಮ ಬದುಕು ಮತ್ತು ವ್ಯಾವಹಾರಿಕವಾಗಿ, ಯಾಂತ್ರಿಕವಾಗಿ ಇವತ್ತು ದಿವಸ ವೇಗದಲ್ಲಿ ನಾವೆಲ್ಲ ಇದ್ದೀವಿ ಕೋವಿಡ್ ನಂತರ. ಯಾಕಂದ್ರೆ ಕಡಿಮೆ ಅವಧಿ ಜೀವಿಸ್ತೀವಿ, ಬೇಗ ಸಂಪಾದನೆ ಮಾಡಬೇಕು, ಬೇಗ ಎಂಜಾಯ್ ಮಾಡಬೇಕು ಅನ್ನೋ ಒಂದು ವೇಗದಲ್ಲಿ ನಾವಿದ್ದೀವಿ.
ನಾವೆಲ್ಲರೂ ಒಂದ್ಸರಿ ಚಪ್ಪಾಳೆಯನ್ನು ಕೊಟ್ಟು ಅವ್ರಿಗೆ ಹೃದಯಪೂರ್ವಕವಾಗಿ ಸಂಸ್ಥೆಯ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸೋಣ.